ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಒಂದು ಕನ್ನಡ ಸಿನಿಮಾ 2 ವಾರ ಚೆನ್ನಾಗಿ ಕಂಪ್ಲೀಟ್ ಆದರೆ ಸಾಕು, super hit, blockbuster hit ಅಂತ ಘೋಷಿಸ್ಬಿಡ್ತಾರೆ. ಆದರೆ ಆ ಕಾಲದಲ್ಲಿ ಫ್ಲಾಪ್ ಆದ ಸಿನಿಮಾನೇ 50 ದಿನ ಓಡ್ತಾ ಇತ್ತು. 150ರಿಂದ 200 ದಿನ ಓಡಿದಂಥ ಸಿನಿಮಾಗಳನ್ನು ಬ್ಲಾಕ್ ಬಾಸ್ಟರ್ ಹಿಟ್ ಅಂತ ಕರೆಯುತ್ತಿದ್ದರು. ಇದನ್ನು ನಾವು ನಮ್ಮ ಹಿರಿಯರ ಬಾಯಲ್ಲಿ ಹಾಗೆ ಹಿರಿಯ ಕಲಾವಿದರ ಸಂದರ್ಶನಗಳಲ್ಲಿ ನೋಡಿ ತಿಳಿದುಕೊಂಡಿರುವಂಥದ್ದು. ಆ ಕಾಲದಲ್ಲಿ ಒಂದು ಸಿನಿಮಾ ರಿಲೀಸ್ ಆದರೆ ಏಕಕಾಲಕ್ಕೆ ಎಲ್ಲ ಚಿತ್ರಮಂದಿರಗಳಿಗೂ ಬರ್ತಾ ಇರಲಿಲ್ಲ. ಜಿಲ್ಲೆ ಮಟ್ಟದ ಚಿತ್ರಮಂದಿರಗಳಿಗೆ ಮೊದಲಿಗೆ ರಿಲೀಸ್ ಆದರೆ ಆನಂತರ ತಾಲೂಕು ಮಟ್ಟದ ಚಿತ್ರಮಂದಿರಗಳಿಗೆ ಬರ್ತಾ ಇತ್ತು. ಹಾಗೆ ಹೋಬಳಿ ಮಟ್ಟದಲ್ಲೂ ಕೂಡ ಆವಾಗ ಟೆಂಟ್ಗಳು ಅಂತ ಇದ್ವು, ಅಲ್ಲಿಗೆ ಕೊನೆಯಲ್ಲಿ ಬರ್ತಾ ಇತ್ತು. ಹಾಗಾಗಿ ಆವಾಗ ಚಿತ್ರಮಂದಿರಗಳಲ್ಲಿ ಚಿತ್ರ ಪ್ರದರ್ಶನ ಹೆಚ್ಚಾಗಿ ಆಗ್ತಾ ಇತ್ತು. ಆದರೆ ಇವಾಗ ಫುಲ್ ಹೈಪ್ ಇರುವಂತಹ ಸಿನಿಮಾ ರಿಲೀಸ್ ಆದರೆ ಮೊದಲ ದಿನಾನೇ ಎಲ್ಲ ಕಡೆ ಸಾಕಷ್ಟು ಚಿತ್ರಮಂದಿರಗಳಿಗೆ ರಿಲೀಸ್ ಆಗುತ್ತೆ. ಬೆಂಗಳೂರು ಒಂದರಲ್ಲಿ 800ರಿಂದ 900 ಶೋಗಳನ್ನು ಕೊಡಲಾಗುತ್ತೆ. ಒಂದೇ ದಿನ ಸಿನಿಮಾನ ಎಲ್ಲ ಕಡೆ ಲಕ್ಷಾಂತರ ಜನ ನೋಡ್ತಾರೆ. ಹಾಗಾಗಿ ಈಗ ಒಂದು ಸಿನಿಮಾ ಎಷ್ಟು ಕೋಟಿ ಕಲೆಕ್ಷನ್ ಮಾಡ್ತು ಅನ್ನೋ ಆಧಾರದ ಮೇಲೆ hit, super hit, blockbuster hit ಅಂತ ಕನ್ಸಿಡರ್ ಆಗುತ್ತೆ. ಆ ಟೈಮಲ್ಲಿ 100 ದಿನ, 200 ದಿನ, 25 ವಾರಗಳ ಪೋಸ್ಟರ್ಗಳನ್ನು ನೋಡ್ತಾ ಇದ್ವು. ಆದರೆ ಈಗ 25 ದಿನಗಳ ಕಾಲ ಒಂದು ಸಿನಿಮಾ ಚಿತ್ರಮಂದಿರದಲ್ಲಿ ಇರೋದೇ ದೊಡ್ಡ ವಿಷಯ. ಈ ವಿಡಿಯೋದಲ್ಲಿ ಒಂದು ವರ್ಷ ಅಥವಾ ವರ್ಷಕ್ಕಿಂತ ಜಾಸ್ತಿ ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಂಡ ಸಿನಿಮಾಗಳನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಕಾಲ ಚಿತ್ರಮಂದಿರಗಳಲ್ಲಿ ರನ್ ಆದ ಸಿನಿಮಾಗಳ ಪಟ್ಟಿ ತೆಗೆದಾಗ ಮೊದಲಿಗೆ ಅಣ್ಣವರ ಸಿನಿಮಾಗಳು ನಮಗೆ ಸಿಗೋದು. ಹಾಗಾಗಿ ಅಣ್ಣವರ ಯಾವೆಲ್ಲ ಸಿನಿಮಾಗಳು ವರ್ಷಗಳ ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಆಗಿದೆ ಅನ್ನೋದನ್ನು ಮೊದಲಿಗೆ ನೋಡೋಣ ಬನ್ನಿ. ಬಂಗಾರದ ಮನುಷ್ಯ. ಈ ಸಿನಿಮಾದ ಬಗ್ಗೆ ನಮ್ಮ ಹಿರಿಯರಿಂದ ತಿಳಿದುಕೊಂಡ ವಿಷಯ ಏನಂದರೆ, ಆ ಟೈಮಲ್ಲಿ ಈ ಸಿನಿಮಾ ನೋಡಿ ಇನ್ಸ್ಪೈರ್ ಆಗಿ ಸಿಟಿಯಿಂದ ಹಳ್ಳಿಗೆ ಬಂದು ಸಾಕಷ್ಟು ಮಂದಿ ವ್ಯವಸಾಯ ಮಾಡಿ ಜೀವನ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಅಂದರೆ ಲೆಕ್ಕ ಹಾಕಿ ಈ ಸಿನಿಮಾ ಎಷ್ಟು ಜನಗಳಿಗೆ ಕನೆಕ್ಟ್ ಆಗಿತ್ತು ಅಂತ. ಸಿಟಿಯಿಂದ ಹಳ್ಳಿಗೆ ಬಂದು ಕೃಷಿ ಮಾಡ್ತಾ ಜೀವನ ಮಾಡುವ ಒಬ್ಬ ಯುವಕನ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲರಿಗೂ ಮಾದರಿಯಾಗಿದ್ದರು. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅನ್ನೋ ಹಾಡು ಎಷ್ಟೋ ಸೋಂಬೇರಿಗಳನ್ನು ಬಡಿದೆಬ್ಬಿಸಿತ್ತು. ಇದು ಬೆಂಗಳೂರಲ್ಲಿ ಸತತ 2 ವರ್ಷಗಳ ಕಾಲ ಪ್ರದರ್ಶನಗೊಂಡು all time blockbuster hit ಆಗಿತ್ತು. ಕಸ್ತೂರಿ ನಿವಾಸ. ಇದೊಂದು ಸಿನಿಮಾ ಅಲ್ಲ, ಎಷ್ಟೋ ಅಣ್ಣವರ ಅಭಿಮಾನಿಗಳ ಹಾಗೆ ಕನ್ನಡಿಗರ ಭಾವನೆ. ಬೇಡಿ ಬಂದವರಿಗೆ ಆಸರೆಯಾಗಿ ಕೊನೆಯಲ್ಲಿ ದುರಂತ ಅಂತ್ಯ ಕಾಣುವಂಥ ನಾಯಕನ ಪಾತ್ರದಲ್ಲಿ ಅಣ್ಣವರು ಕಣ್ಣಲ್ಲಿ ನೀರು ತರಿಸಿದ್ರು. ಈ ಚಿತ್ರದಲ್ಲಿನ ಅಣ್ಣವರ ಅಭಿನಯ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ. 1971ರಲ್ಲಿ ರಿಲೀಸ್ ಆದ ಕಸ್ತೂರಿ ನಿವಾಸ 700 ದಿನಗಳಿಗಿಂತ ಹೆಚ್ಚು ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಂಡಿದೆ. ಅದರ ನಂತರ ಕಲರ್ ಪ್ರಿಂಟ್ನಲ್ಲೂ ಕೂಡ ಹಲವಾರು ಬಾರಿ ರೀ ರಿಲೀಸ್ ಆಗಿದೆ. jeevanachaitra ಇದು 1977ರಲ್ಲಿ ರಿಲೀಸ್ ಆಗಿರುತ್ತೆ. ಆವತ್ತಿಗೆ ಅಣ್ಣವರು ಸಿನಿಮಾಗಳನ್ನು ಮಾಡೋದನ್ನು ಕಡಿಮೆ ಮಾಡಿರ್ತಾರೆ. ಆದರೆ ಅಭಿಮಾನಿಗಳ ಒತ್ತಾಯದ ಮೇರೆಗೆ jeevanachaitra ಸಿನಿಮಾವನ್ನು ಮಾಡ್ತಾರೆ. ಇದನ್ನು ದೊರೈ ಭಗವಾನ್ ರವರು ನಿರ್ದೇಶನ ಮಾಡಿರ್ತಾರೆ. ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವುದರ ಬಗ್ಗೆ ಸಿಡಿದೆದ್ದು ನಿಲ್ಲುವ ನಾಯಕನ ಪಾತ್ರದಲ್ಲಿ ಅಣ್ಣವರು ಕಾಣಿಸಿಕೊಂಡಿದ್ದರು. ಬರೀ 25 ಲಕ್ಷದಲ್ಲಿ ನಿರ್ಮಾಣವಾದ jeevanachaitra 8 ಕೋಟಿ ಗಳಿಕೆ ಕಂಡು all time blockbuster hit ಆಗಿತ್ತು. ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಭಾರತೀಯ ಚಿತ್ರರಂಗದಲ್ಲಿ ಒಬ್ಬ ನಾಯಕ ನಟ ಗಾಯನಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡಿರ್ತಾರೆ. ಅದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಈ ಸಿನಿಮಾದ ನಾದಮಯ ಹಾಡಿನ ಗಾಯನಕ್ಕೆ ಅಣ್ಣವ್ರಿಗೆ ರಾಷ್ಟ್ರ ಪ್ರಶಸ್ತಿ ದೊರಕಿದೆ. ಇದು ಕೂಡ ಚಿತ್ರಮಂದಿರಗಳಲ್ಲಿ ಒಂದು ವರ್ಷಕ್ಕಿಂತ ಅಧಿಕ ಕಾಲ ಪ್ರದರ್ಶನಗೊಂಡಿದೆ. ಶಂಕರ್ ಗುರು ಇದು ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ ನಿರ್ಮಾಣವಾದ ಮೊದಲ ಚಿತ್ರ. ಇದರಲ್ಲಿ ಅಣ್ಣವರು ತ್ರಿಪಾತ್ರದಲ್ಲಿ ಕಾಣಿಸಿಕೊಂಡಿರ್ತಾರೆ. ವಿ ಸೋಮಶೇಖರ್ ಅವರು ಶಂಕರ್ ಗುರು ಚಿತ್ರವನ್ನು ನಿರ್ದೇಶನ ಮಾಡಿರ್ತಾರೆ. ಈ ಸಿನಿಮಾ ಆರಂಭ ಆದಾಗ ಪಾರ್ವತಮ್ಮನವರು ಬಹುತೇಕ ಕಲಾವಿದರನ್ನು ಪರಭಾಷೆಯಿಂದ ಕರೆಸಿಕೊಳ್ಬೇಕು ಅಂತ ಯೋಚನೆ ಮಾಡಿದ್ರಂತೆ. ಆದರೆ ಅಣ್ಣವರು ಬೇಡ, ನಮ್ಮ ಕನ್ನಡಿಗರಿಗೆ ಚಾನ್ಸ್ ಕೊಡೋಣ ಅಂತ ಹೇಳಿ ತೂಗುದೀಪ ಶ್ರೀನಿವಾಸ್ ಹಾಗೆ ಬೇರೆ ಕನ್ನಡ ಕಲಾವಿದರಿಗೆ ಚಾನ್ಸ್ ಕೊಟ್ಟಿದ್ದರಂತೆ. ಇದು 1978ರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗುತ್ತೆ. ಅಣ್ಣವರ ತ್ರಿಪಾತ್ರದ ಅಭಿನಯಕ್ಕೆ ಕನ್ನಡಿಗರು ಫಿದಾ ಆಗಿರ್ತಾರೆ. ಶಂಕರ್ ಗುರು ಚಿತ್ರ ಕೂಡ ವರ್ಷಕ್ಕಿಂತ ಜಾಸ್ತಿ ಕಾಲ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡಿದೆ. ವಿಷ್ಣುವರ್ಧನ್ ರವರು ತಮ್ಮ ಸಿನಿ ಜರ್ನಿಯಲ್ಲಿ ಸಾಕಷ್ಟು ಬ್ಲಾಕ್ ಬಾಸ್ಟರ್ಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಓಡಿದ ಸಿನಿಮಾಗಳು ಅಂತ ನೋಡೋದಾದರೆ, 2000ನೇ ಇಸವಿಯಲ್ಲಿ ರಿಲೀಸ್ ಆದ ಯಜಮಾನ. ಇದರಲ್ಲಿ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಿರ್ತಾರೆ ವಿಷ್ಣುವರ್ಧನ್ ರವರು. ಇದೊಂದು ತಮಿಳಿನ ರೀಮೇಕ್ ಆದರೂ ಕೂಡ ಕನ್ನಡದ ನೇಟಿವಿಟಿಗೆ ತಕ್ಕನಾಗಿ ಮೂಡಿ ಬಂದಿರುತ್ತೆ ಸಿನಿಮಾ. ಫ್ಯಾಮಿಲಿ ಎಲ್ಲ ಕೂತು ನೋಡುವಂತಹ ಸಿನಿಮಾಗಳಲ್ಲಿ ಯಜಮಾನ ಅಗ್ರಸ್ಥಾನದಲ್ಲಿ ನಿಲ್ಲುತ್ತೆ. ಆ ಟೈಮಲ್ಲಿ 45 ಕೋಟಿ ಗಳಿಸಿ ಇಂಡಸ್ಟ್ರಿ ಹಿಟ್ ಆದ ಯಜಮಾನ ಥಿಯೇಟರ್ಗಳಲ್ಲಿ ವರ್ಷಕ್ಕಿಂತ ಜಾಸ್ತಿ ಕಾಲ ಪ್ರದರ್ಶನಗೊಂಡಿದೆ. ಆಪ್ತಮಿತ್ರ ಪಿ ವಾಸು ಡೈರೆಕ್ಟ್ ಮಾಡಿ ವಿಷ್ಣುವರ್ಧನ್, ದ್ವಾರಕೀಶ್, ಸೌಂದರ್ಯ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದ ಆಪ್ತಮಿತ್ರ ಸೈಕಲಾಜಿಕಲ್ ಹಾರರ್ ಕಾನ್ಸೆಪ್ಟ್ನಲ್ಲಿ ನಮ್ಮನ್ನು ಬೆಚ್ಚಿ ಬೀಳಿಸಿತ್ತು. ನಾವು ಚಿಕ್ಕವರಿದ್ದಾಗ ನಮಗೆ ಭಯಪಡಿಸಿದಂತಹ ಸಿನಿಮಾ ಇದು. ಮಲಯಾಳಂನ ರೀಮೇಕ್ ಆದರೂ ಕೂಡ ಅಲ್ಲಿಗಿಂತ ಎರಡು ಪಟ್ಟು ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿದೆ. ಇದಕ್ಕೆ ಮೇನ್ ರೀಸನ್ ಸಿನಿಮಾದ ಕಥೆ ಹಾಗೂ ವಿಷ್ಣುದಾದ, ಸೌಂದರ್ಯರವರ ಅಭಿನಯ ಅನ್ಬಹುದು. ಇದು 2004ರಲ್ಲಿ ರಿಲೀಸ್ ಆಗಿ all time blockbuster hit ಆಗಿರುತ್ತೆ. ಜೊತೆಗೆ ಚಿತ್ರಮಂದಿರಗಳಲ್ಲಿ ವರ್ಷಗಳ ಕಾಲ ಪ್ರದರ್ಶನಗೊಂಡಿದೆ. ರೆಬಲ್ ಸ್ಟಾರ್ ಅಂಬರೀಷ್ ಇವರು ಕೂಡ ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಸಿನಿಮಾಗಳನ್ನು ಕೊಟ್ಟು ತಮ್ಮದೇ ಆದ ಒಂದು ಅಭಿಮಾನಿ ಬಳಗವನ್ನು ಕಟ್ಟಿದ್ದಾರೆ. ಇವರ ಸಿನಿ ಜರ್ನಿಯಲ್ಲಿ 1981ರಲ್ಲಿ ರಿಲೀಸ್ ಆದ ಡಿ ರಾಜೇಂದ್ರ ಸಿಂಗ್ ಬಾಬುರವರ ನಿರ್ದೇಶನದ ಅಂಥ ಸಿನಿಮಾ ಒಂದು ವರ್ಷಗಳಿಗಿಂತ ಹೆಚ್ಚು ಕಾಲ ಪ್ರದರ್ಶನಗೊಂಡಿದೆ. ಅಂಬರೀಷ್ ರವರು ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಿರ್ತಾರೆ. ಕನ್ವರ್ ಲಾಲ್ ಅನ್ನೋ ಪಾತ್ರ ಅಂಬರೀಷ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಹೆಸರು ತಂದು ಕೊಟ್ಟಿರುತ್ತೆ. ಈ ಸಿನಿಮಾದಿಂದಾನೇ ಇವರಿಗೆ ರೆಬಲ್ ಸ್ಟಾರ್ ಅನ್ನೋ ಪಟ್ಟ ಸಿಕ್ಕಿದೆ ಅಂತ ಅನ್ಬಹುದು. ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ಕುಮಾರ್. ರಾಜ್ಕುಮಾರನ ಹಿರಿಮಗನಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಇವರು ತಮ್ಮದೇ ಶೈಲಿಯ ಚಿತ್ರಗಳಿಂದ ಆ ಕಾಲದ ಯೂತ್ಗಳನ್ನು ಅಟ್ರಾಕ್ಟ್ ಮಾಡಿದರು. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅವರಂತಹ ದಿಗ್ಗಜ ನಟರ ಮಧ್ಯ ತಮ್ಮದೇ ಆದ ಒಂದು ಬ್ರ್ಯಾಂಡ್ ಕಟ್ಟಿದ ನಟ ಇವರು. 1996ರಲ್ಲಿ ರಿಲೀಸ್ ಆದ ಇವರ ಜನುಮದ ಜೋಡಿ all time blockbuster hit ಆಗಿ ಹಲವು ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ. ಈ ಸಿನಿಮಾವನ್ನು ಎತ್ತಿನ ಗಾಡಿಯಲ್ಲಿ ಥಿಯೇಟರ್ಗೆ ಬಂದು ಮನೆ ಮಂದಿಯೆಲ್ಲ ಸಿನಿಮಾ ನೋಡ್ತಾ ಇದ್ರಂತೆ. ಈ ಸಿನಿಮಾದ ಹಾಡುಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಿರುತ್ತೆ.
ಅದರಲ್ಲೂ ಕೋಲು ಮಂಡೆ ಹಾಡನ್ನು ಥಿಯೇಟರ್ನಲ್ಲಿ ರಿಪೀಟ್ ಹಾಕಿಸ್ಕೊಂಡು ನೋಡ್ತಾ ಇದ್ರಂತೆ. ಹೋಬಳಿ ಮಟ್ಟದ ಟೆಂಟ್ಗಳಲ್ಲೂ ಕೂಡ 100 ದಿನಗಳ ಪ್ರದರ್ಶನಗೊಂಡಿದೆ ಅಂದರೆ ಲೆಕ್ಕ ಈ ಸಿನಿಮಾವನ್ನು ಹಳ್ಳಿ ಜನ ಎಷ್ಟು ಮೆಚ್ಕೊಂಡಿದ್ರು ಅಂತ. ಇದು ಕೂಡ ಒಂದು ವರ್ಷಕ್ಕಿಂತ ಹೆಚ್ಚಿನ ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಂಡಿದೆ. ಶಿವಣ್ಣನ ಸಿನಿಮಾಗಳ ಬಗ್ಗೆ ಮಾತಾಡಬೇಕಾದ್ರೆ ಈ ಸಿನಿಮಾದ ಬಗ್ಗೆ ಮಾತಾಡದೆ ಹೋದರೆ ಹೇಗೆ ಹೇಳಿ? ಅಂಡರ್ ವರ್ಲ್ಡ್ ಕತೆಗೆ ಓಂಕಾರ ಬರೆದ ಓಂ 1995ರಲ್ಲಿ ರಿಲೀಸ್ ಆಗಿ ದಾಖಲೆ ಮೇಲೆ ದಾಖಲೆ ಬರೆದು ಇತಿಹಾಸದ ಪುಟ ಸೇರಿದ ಚಿತ್ರ. ಈ ಸಿನಿಮಾ ಮಾಡಿದ ರೆಕಾರ್ಡನ್ನು ಹಿಂದೇನು ಯಾವ ಸಿನಿಮಾ ಮಾಡಿಲ್ಲ, ಮುಂದೇನು ಯಾವ ಸಿನಿಮಾ ಮಾಡೋಕೆ ಆಗಲ್ಲ ಅಂತ ಅನ್ಬಹುದು. ಅತಿ ಹೆಚ್ಚು ಬಾರಿ ರೀ ರಿಲೀಸ್ ಆಗಿ ರಿಲೀಸ್ ಆದಾಗೆಲ್ಲ ಅಷ್ಟೇ ಬೇಡಿಕೆಯನ್ನು ಇಟ್ಕೊಂಡಿದ್ದಂತಹ ಚಿತ್ರ ಇದು. ಇದು ಎಷ್ಟು ದಿನ ಓಡ್ತು ಅಂತ ಹೇಳಲು ಕಷ್ಟ ಸಾಧ್ಯ. ಯಾಕಂದರೆ ಕರ್ನಾಟಕದ ಯಾವುದಾದರೂ ಒಂದು ಚಿತ್ರಮಂದಿರದಲ್ಲಿ ಈ ಸಿನಿಮಾ ಪ್ರದರ್ಶನಗೊಳ್ತಾನೆ ಇತ್ತು. ರಾಘವೇಂದ್ರ ರಾಜ್ಕುಮಾರ್ ಇವರ ಸಿನಿಮಾಗಳು ಅತಿ ಕಡಿಮೆ ನಮಗೆ ಸಿಗುತ್ತೆ. ಆದರೆ ಇವರು ಕೂಡ ಥಿಯೇಟರ್ಗಳಲ್ಲಿ ಒಂದು ವರ್ಷಗಳ ಕಾಲ ಓಡಿದ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. 1988ರಲ್ಲಿ ಇವರ ಚಿರಂಜೀವಿ ಸುಧಾಕರ್ ಅನ್ನೋ ರಾಘವೇಂದ್ರ ರಾಜ್ಕುಮಾರ್ ಅವರ ಮೊದಲ ಸಿನಿಮಾ ಅವರೇಜ್ ಆದಾಗ ಪಾರ್ವತಮ್ಮನವರು ತುಂಬ ಯೋಚನೆ ಮಾಡಿ ನಿರ್ದೇಶಕ MS Rajashekhar ಅವರ ಜೊತೆ ಸೇರಿ ಕತೆ ರಚನೆ ಮಾಡಿ ನಂಜುಂಡಿ ಕಲ್ಯಾಣ ಅಂತ ಸಿನಿಮಾ ಮಾಡ್ತಾರೆ. ಅದು 1989ರಲ್ಲಿ ರಿಲೀಸ್ ಆಗಿರುತ್ತೆ. ಇದು all time blockbuster hit ಆಗುತ್ತೆ. ಮಾಲಾಶ್ರೀ ಮೊದಲ ಬಾರಿಗೆ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರ್ತಾರೆ. ಅವರ ಒಳಗೆ ಸೇರಿದರೆ ಗುಂಡು ಅನ್ನೋ ಹಾಡು ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುತ್ತೆ. ಇದು ಸತತ 500 ದಿನಗಳ ಕಾಲ ಚಿತ್ರಮಂದಿರಗಳಲ್ಲಿ ಭರ್ಜರಿ ಪ್ರದರ್ಶನಗೊಂಡಿದೆ. ಮತ್ತೆ ಇದೇ ಟೀಮ್ ಸೇರಿಕೊಂಡು MS Rajashekhar, Malashri ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಅವರು ಇನ್ನೊಂದು ಸಿನಿಮಾನ ಮಾಡ್ತಾರೆ. ಅದೇ ಗಜಪತಿ ಗರ್ವಭಂಗ. ಇದು ಅದೇ ವರ್ಷ ರಿಲೀಸ್ ಆಗಿರುತ್ತೆ. ಇದು ಕೂಡ ಥಿಯೇಟರ್ಗಳಲ್ಲಿ ಒಂದು ವರ್ಷ ಕಾಲ ಪ್ರದರ್ಶನಗೊಂಡಿದೆ. ರಾಘವೇಂದ್ರ ರಾಜ್ಕುಮಾರ್ ಅವರ ಎರಡು ಚಿತ್ರಗಳು ಒಂದೇ ವರ್ಷ ರಿಲೀಸ್ ಆಗಿ ವರ್ಷಕ್ಕಿಂತ ಹೆಚ್ಚು ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಂಡಿದೆ. ಇದು ಒಂಥರ ರೆಕಾರ್ಡ್ ಅಂತ ಅನ್ಬಹುದು. ಈ ಲಿಸ್ಟ್ನಲ್ಲಿ ರವಿಚಂದ್ರನ್ ಇಲ್ಲ ಅಂತಂದರೆ ಹೇಗೆ ಹೇಳಿ? ಹೈ ಬಜೆಟ್ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದೇ ಇವರು ಅಂದರೆ ತಪ್ಪಾಗಲ್ಲ. ಆ ಟೈಮಲ್ಲಿ 10 ಲಕ್ಷಕ್ಕೆ ಒಂದು ಕನ್ನಡ ಚಿತ್ರ ನಿರ್ಮಾಣ ಆಗ್ತಿತ್ತಂತೆ. ಆದರೆ ರವಿಚಂದ್ರನ್ ಅವರು ಆಗಲೇ ಕೋಟಿಗಟ್ಟಲೆ ದುಡ್ಡು ಹಾಕಿ ಸಿನಿಮಾ ಮಾಡ್ತಿದ್ರಂತೆ. ಚಿತ್ರರಂಗಕ್ಕೆ ಇವರ ಕೊಡುಗೆ ಅಪಾರ. ಇವರ ಪ್ರೇಮಲೋಕ ಸಿನಿಮಾ 1987ರಲ್ಲಿ ರಿಲೀಸ್ ಆಗಿ ರೆಕಾರ್ಡ್ ಬ್ರೇಕ್ ಕಲೆಕ್ಷನ್ ಮಾಡಿದೆ. ರವಿಚಂದ್ರನ್ ರವರ ನಿರ್ದೇಶನದಲ್ಲಿ ಹಂಸಲೇಖರವರ ಹಾಡು ಚಿತ್ರಕ್ಕೆ ಪ್ಲಸ್ ಪಾಯಿಂಟ್ ಅಂದರೆ ತಪ್ಪಾಗಲ್ಲ. ಇಲ್ಲಿಂದ ರವಿಚಂದ್ರನ್ ಹಾಗೂ ಹಂಸಲೇಖರವರ ಕಾಂಬಿನೇಷನ್ ಇತಿಹಾಸ ಸೃಷ್ಟಿ ಮಾಡುತ್ತೆ. ಪ್ರೇಮಲೋಕ ಭರ್ಜರಿ ಕಲೆಕ್ಷನ್ನೊಂದಿಗೆ ಥಿಯೇಟರ್ಗಳಲ್ಲಿ ಒಂದು ವರ್ಷಕ್ಕಿಂತ ಅಧಿಕ ಕಾಲ ಪ್ರದರ್ಶನಗೊಂಡಿದೆ. ಈ ಸಾಲಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಕರಿಯ ಕೂಡ ಸೇರುತ್ತೆ. ದರ್ಶನ್ ರವರ ಸಿನಿ ಜರ್ನಿಯಲ್ಲೇ ಬಿಗ್ಗೆಸ್ಟ್ ಬ್ಲಾಕ್ ಬಾಸ್ಟರ್ ಹಿಟ್ ಆದಂತಹ ಕರಿಯ ರೆಕಾರ್ಡ್ ಮೇಲೆ ರೆಕಾರ್ಡ್ ಮಾಡಿದೆ. ಅಂಡರ್ ವರ್ಲ್ಡ್ ಕಥೆ ಇಟ್ಕೊಂಡು ಬ್ಲಾಕ್ ಬಾಸ್ಟರ್ ಆದ ಸಿನಿಮಾಗಳಲ್ಲಿ ಓಂ ಬಿಟ್ರೆ ನಂತರದ ಸ್ಥಾನ ಕರಿಯ ಚಿತ್ರಕ್ಕೆ ಸಲ್ಲಬೇಕು. ಇದು ರೌಡಿಸಂ ಸಿನಿಮಾ ಅಲ್ಲದೆ ಉತ್ತಮ ಮನಮುಟ್ಟುವಂಥ ಪ್ರೇಮಕಾವ್ಯ ಕೂಡ ಇದರಲ್ಲಿ ಸೇರಿದೆ. ಕರಿಯ ಮೊದಲಿಗೆ ರಿಲೀಸ್ ಆದಾಗ ಸಾಧಾರಣ 50 ದಿನಗಳ ಪ್ರದರ್ಶನ ಕಂಡು ಚಿತ್ರಮಂದಿರಗಳಿಂದ ತೆಗೆಯಲಾಗಿರುತ್ತಂತೆ. ಆದರೆ ರೀ ರಿಲೀಸ್ ಮಾಡಿ ಇತಿಹಾಸ ಸೃಷ್ಟಿ ಮಾಡುತ್ತೆ. ಇದರ ಹಾಡುಗಳನ್ನು ಕೇಳಿ ಮನಸೋತ ಪ್ರೇಕ್ಷಕರು ಮತ್ತೆ ಮತ್ತೆ ಚಿತ್ರಮಂದಿರಗಳಿಗೆ ಬಂದು ಸಿನಿಮಾವನ್ನು ವೀಕ್ಷಿಸುತ್ತಾರೆ. ಹಾಗಾಗಿ ಥಿಯೇಟರ್ಗಳಲ್ಲಿ ಸುಮಾರು 800 ದಿನಗಳ ಕಾಲ ಭರ್ಜರಿ ಪ್ರದರ್ಶನಗೊಂಡಿದೆ ಕರಿಯ. ಅದಾದ ನಂತರ ಸಾಕಷ್ಟು ಬಾರಿ ರೀ ರಿಲೀಸ್ ಆಗಿ ಓಂ ನಂತರದ ಅತಿ ಹೆಚ್ಚು ರೀ ರಿಲೀಸ್ ಆದ ಸಿನಿಮಾ ಅಂತ ಕರೆಸಿಕೊಂಡಿದೆ. ಈ ಲಿಸ್ಟ್ನಲ್ಲಿ ದರ್ಶನ್ ರವರ ಇನ್ನೊಂದು ಸಿನಿಮಾ ಕೂಡ ಸೇರುತ್ತೆ. ಅದು 2012ರಲ್ಲಿ ರಿಲೀಸ್ ಆದ ಐತಿಹಾಸಿಕ ಸಿನಿಮಾವಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಆ ಕಾಲಕ್ಕೆ ತುಂಬ ಹೈ ಬಜೆಟ್ನಲ್ಲಿ ನಿರ್ಮಾಣವಾದ ಚಿತ್ರವಿದು. ಸಂಗೊಳ್ಳಿ ರಾಯಣ್ಣನ ಪಾತ್ರದಲ್ಲಿ ದರ್ಶನ್ ರವರು ತುಂಬ ಚೆನ್ನಾಗಿ ಅಭಿನಯಿಸಿರ್ತಾರೆ. ಇದು ಕೂಡ ಒಂದು ವರ್ಷಕ್ಕಿಂತ ಹೆಚ್ಚಿನ ಕಾಲ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡಿದೆ. ಇನ್ನು ರಮೇಶ್ ಅರವಿಂದ್ ರವರ ಅಮೆರಿಕ ಅಮೆರಿಕ ಸಿನಿಮಾ ಕೂಡ ಈ ಲಿಸ್ಟ್ನಲ್ಲಿ ಸೇರುತ್ತೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಿರ್ದೇಶನ ಮಾಡಿ ರಮೇಶ್ ಅರವಿಂದ್ ಹಾಗೂ ಅಕ್ಷಯ್ ಆನಂದ್ ರವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಈ ಸಿನಿಮಾ 1997ರಲ್ಲಿ ರಿಲೀಸ್ ಆಗಿ all time blockbuster hit ಆಗುವುದರ ಜೊತೆಗೆ ಥಿಯೇಟರ್ನಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚಿನ ಕಾಲ ಓಡಿದೆ. ಮುಂಗಾರು ಮಳೆ ಈ ಲಿಸ್ಟ್ನಲ್ಲಿ ಈ ಸಿನಿಮಾ ಇಲ್ಲ ಅಂದರೆ ಹೇಗೆ ಹೇಳಿ? 2006ರಲ್ಲಿ ಮುಂಗಾರು ಮಳೆ ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಿ ಇಂಡಸ್ಟ್ರಿ ಹಿಟ್ ಆಗಿ ಹೊರಹೊಮ್ಮಿರುತ್ತೆ. ಕನ್ನಡದ ಮೊದಲ 50 ಕೋಟಿ ಗಳಿಸಿದ ಚಿತ್ರ ಅನ್ನೋ ಹೆಗ್ಗಳಿಕೆಗೆ ಮುಂಗಾರು ಮಳೆ ಪಾತ್ರವಾಗಿದೆ. ಇದರ ಹಾಡುಗಳು ಈಗಲೂ ಫ್ರೆಶ್. ಇದು ಕೂಡ ಥಿಯೇಟರ್ನಲ್ಲಿ 800 ದಿನಗಳಿಗಿಂತ ಹೆಚ್ಚು ಕಾಲ ಪ್ರದರ್ಶನಗೊಂಡಿದೆ. ಚಂದ್ರಚಕೋರಿ ಶ್ರೀಮುರಳಿರವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಮೊದಲ ಚಿತ್ರವಿದು. ಎಸ್. ನಾರಾಯಣ್ ನಿರ್ದೇಶನ ಮಾಡಿ ಎಚ್. ಡಿ. ಕುಮಾರಸ್ವಾಮಿರವರು ನಿರ್ಮಾಣ ಮಾಡಿರ್ತಾರೆ. ಇದು 2003ರಲ್ಲಿ ರಿಲೀಸ್ ಆಗಿರುತ್ತೆ. ಒಂದು ನಿಷ್ಕಲ್ಮಶ ಪ್ರೇಮಕಾವ್ಯ ಒಳಗೊಂಡ ಈ ಸಿನಿಮಾಗೆ ಪ್ರೇಕ್ಷಕರು ಮನಸೋತಿದ್ದರು. ಇದು ಚಿತ್ರಮಂದಿರಗಳಲ್ಲಿ 500 ದಿನಗಳಿಗಿಂತ ಹೆಚ್ಚು ಕಾಲ ಪ್ರದರ್ಶನಗೊಂಡಿದೆ. ಈ ಲಿಸ್ಟ್ನಲ್ಲಿ ಅಪ್ಪುರವರ ಮಿಲನ ಚಿತ್ರ ಕೂಡ ಸೇರುತ್ತೆ. ಪುನೀತ್ ರಾಜ್ಕುಮಾರ್, ಪಾರ್ವತಿ ಮೆನನ್ ರವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದ ಈ ಚಿತ್ರ ಮದುವೆಯಾಗಿ ಡಿವೋರ್ಸ್ ಆಗಿರುವ ದಂಪತಿಗಳಿಗೆ ಒಂದು ಸಂದೇಶವನ್ನು ಕೊಡುತ್ತಿತ್ತು. ಪ್ರಕಾಶ್ ರವರ ನಿರ್ದೇಶನದಲ್ಲಿ 2007ರಲ್ಲಿ ರಿಲೀಸ್ ಆದ ಮಿಲನ 500 ದಿನಗಳಿಗಿಂತ ಹೆಚ್ಚು ಕಾಲ ಥಿಯೇಟರ್ನಲ್ಲಿ ಪ್ರದರ್ಶನಗೊಂಡಿದೆ. ರಂಗಿತರಂಗ ಇದು ಈಗ ರೀಸೆಂಟಾಗಿ 10 ವರ್ಷ ಪೂರೈಸಿ ಮತ್ತೆ ರೀ ರಿಲೀಸ್ ಆಗಿತ್ತು. ಇದು 2015ರಲ್ಲಿ ಮೊದಲಿಗೆ ರಿಲೀಸ್ ಆದಾಗ ಬಾಹುಬಲಿಗೆ ಟಕ್ಕರ್ ಕೊಟ್ಟಿತ್ತು. ಅಮೆರಿಕದಲ್ಲೂ ಕೂಡ ಸಿನಿಮಾ ರಿಲೀಸ್ ಆಗಿ ಉತ್ತಮ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದೆ. ಇದೊಂದು ಹಾರರ್ ಸಸ್ಪೆನ್ಸ್ ಸಿನಿಮಾವಾಗಿದ್ದು ಥಿಯೇಟರ್ಗಳಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚಿನ ಕಾಲ ಪ್ರದರ್ಶನಗೊಂಡಿದೆ. ನೋಡಿದ್ರಲ್ಲ ಗೆಳೆಯರೇ ಇವತ್ತಿನ ವಿಡಿಯೋ. ಆ ಕಾಲಘಟ್ಟದಲ್ಲಿ ಸಿನಿಮಾಗಳು ಹೇಗೆ ಓಡ್ತಾ ಇತ್ತು, ಈ ಕಾಲಘಟ್ಟದಲ್ಲಿ ಸಿನಿಮಾಗಳು ಹೇಗೆ ಓಡ್ತಾ ಇದೆ ಅನ್ನೋದನ್ನು ನೀವೇ ತಿಳಿದುಕೊಳ್ಳಿ. ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಆಗಲಿ, ಹಾಗೆ ಕನ್ನಡಿಗರು ಚಿತ್ರಮಂದಿರಗಳಲ್ಲಿ ಬಂದು ಸಿನಿಮಾ ನೋಡಲಿ ಅಂತ ಈ ವಿಡಿಯೋದಲ್ಲಿ ಕೇಳ್ಕೊತೀನಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.